Nelamangala ಪಟ್ಟಣದ 17ನೇ ವಾರ್ಡಿನ ರಸ್ತೆಗೆ ಇಂದು ಶಾಸಕ ಎನ್ ಶ್ರೀನಿವಾಸ್ ಡಾಂಬರು ರಸ್ತೆಗೆ ಚಾಲನೆ ನೀಡಿದ್ದಾರೆ. ಈ ರಸ್ತೆ ಸುಮಾರು ದಿವಸದಿಂದ ನೆನೆಗುಂದಿಗೆ ಬಿದ್ದು ವಾಹನಗಳು, ಸಾರ್ವಜನಿಕರು ಓಡಾಡುವುದೇ ಪರಮ ಕಷ್ಟವಾಗಿತ್ತು. ಆದರೆ ಇದೀಗ ಅದಕ್ಕೆ ತೆರೆ ಬಿದ್ದಿದೆ. ಇಂದು ನಡೆದಂಥ ಪೂಜಾ ಕಾರ್ಯಕ್ರಮದಲ್ಲಿ ಹಲವಾರು ಕಾಂಗ್ರೆಸ್ ಮುಖಂಡರು ಭಾಗಿಯಾದಂತೆ ಪೂಜಾ ಕಾರ್ಯಕ್ರಮದ ಅಲ್ಲಿನ ಸ್ಥಳೀಯ ಹೆಣ್ಣು ಮಕ್ಕಳು ಪೂಜೆ ಕಾರ್ಯಕ್ರಮ ನಡೆಸಿಕೊಟ್ಟರು. ಈ ಕಾಮಗಾರಿ ನಗರಸಭೆಯ ಅನುದಾನದಲ್ಲಿ ನಡೆಯುತ್ತಿದ್ದು, ಕೂಡಲೇ ಕೆಲಸವನ್ನು ಪೂರೈಸುತ್ತೇವೆ ಎಂದು ನಗರಸಭೆ ಅಧಿಕಾರಿಗಳು ತಿಳಿಸಿದ್ದಾರೆ. ಅಲ್ಲದೆ ಸಂದರ್ಭದಲ್ಲಿ ಶಾಸಕ ಶ್ರೀನಿವಾಸ್ ನಗರಸಭೆ ಜೆಇ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೆಲಸದಲ್ಲಿ ಲೋಪದೋಷಗಳು, ನೆಗ್ಲೆಕ್ಟ್ ಕಂಡುಬಂದರೆ ನಿಮ್ಮನ್ನು ಕೂಡಲೇ ತರಾಟೆಗೆ ತೆಗೆದುಕೊಳ್ಳುತ್ತೇನೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ವಾರ್ಡಿನ ಸದಸ್ಯರಾದ ಪ್ರದೀಪ್ ವಾಹಿನಿಯಲ್ಲಿ ಹಲವಾರು ಮಾತುಗಳನ್ನು ಹಂಚಿಕೊಂಡರು. ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಹೇಮಂತ್, ನಗರಸಭಾ ಸದಸ್ಯ ಎನ್ ಗಣೇಶ್, ಎನ್ಡಿಎ ಅಧ್ಯಕ್ಷ ನಾರಾಯಣಗೌಡ, ಬಿಜಿ ವಾಸು, ಸುಗ್ರಾಜು ಮತ್ತಿತರರು ಹಾಜರಿದ್ದರು.
ನನ್ನ ಹತ್ರ ನಡೆಯಲ್ಲಪ್ಪ.
ಪೂರ್ತಿ ಐತೆ.
ಒಳ್ಳೆತನಕ್ಕೆ ತಲೆ ಬಾಗ್ತೀನಿ, ಒಳ್ಳೆತನಕ್ಕೆ ಗೌರವ.
ಯಥಾ ರಾಜ ತಥಾ ಪ್ರಜಾ, ಅದೇ ಆಫೀಸ್ನಲ್ಲಿ ಹಂಗಾಗೈತೆ ಅದರಿಂದ.
ಏನಾರ ಬಾಲ ಬಿಚ್ಚಿದ್ರೆ ಬಾಲ ನೀನು ಬೇರೆ ಕಡೆಗೆ ಹೋದ್ರು ಕಟ್ ಮಾಡೋಷ್ಟು ಶಕ್ತಿ ನನಗದೇ. ಹುಷಾರು, ಸ್ವಲ್ಪ ಮಾನ ಮರ್ಯಾದೆಯಿಂದ ಗೌರವದಿಂದ ನಡ್ಕೋಬೇಕು.
ಇವತ್ತು ನಮ್ಮ ನಗರಸಭೆ ವಾರ್ಡ್ ನಂಬರ್ 17ರಲ್ಲಿ ಇವತ್ತು ಟಾರ್ ಹಾಕುವಂಥ ವ್ಯವಸ್ಥೆ ರಸ್ತೆಗೆ ನಡೀತಾ ಇದೆ. ಇದು ನಮ್ಮ ನಗರೋತ್ಥಾನ ಸ್ಕೀಮ್ನಲ್ಲಿ ಆಗಿದಂಥ ರೋಡು. ಈಗ ನಗರೋತ್ಥಾನ ಸ್ಕೀಮ್ನಲ್ಲಿ ಇವತ್ತು ಜಲ್ಲಿ ಹಾಕಿದ್ರು. ಇವತ್ತು ಟಾರನ್ನು ಇವತ್ತು ನಮ್ಮ ರಸ್ತೆಗೆ ಅಳವಡಿಸ್ತಾ ಇದ್ದಾರೆ. ಇವತ್ತು ಮಾನ್ಯ ಶಾಸಕರಾದಂಥ ಎನ್ ಶ್ರೀನಿವಾಸ್ ಅವರು ತಾವೇ ಖುದ್ದಾಗಿ ಬಂದು ಇವತ್ತು ಟಾರ್ ಉದ್ಘಾಟನೆಯನ್ನ ಹಾಕುವ ರಸ್ತೆಗೆ, ಟಾರನ್ನು ರಸ್ತೆಗೆ ಹಾಕುವ ಉದ್ಘಾಟನೆಯನ್ನ ಇವತ್ತು ಮಾಡಿದ್ದಾರೆ. ತುಂಬಾ ಸಂತೋಷ ಆಯಿತು. ಇವತ್ತೆಲ್ಲ ನಮ್ಮ ವಾರ್ಡ್ ಜನರೆಲ್ಲ ಸೇರಿದ್ರು. ಇವತ್ತು ಈಗ ಈ ಟಾರಿನ ಚಾಲನೆಯೆಲ್ಲ ಕೊಟ್ಟು ಈಗ ತಾನೇ ಶಾಸಕರು ಹೊರಟಿದ್ದಾರೆ. ಟೋಟಲ್ ಒಟ್ಟು ಇದು 14 ಕೋಟಿ ಮೊದಲೇ ಆಗಿದಂತ ನಗರೋತ್ಥಾನದಲ್ಲಿ ನಡೆದಿರುವಂಥದ್ದು. ಸುಮಾರು ಇಡೀ ನಗರಸಭೆ ವ್ಯಾಪ್ತಿಗೆಲ್ಲ ಕೆಲಸ ನಡೀತಾ ಇದೆ. ಇದು ಸುಮಾರು 8 ತಿಂಗಳ ಹಿಂದೆ ನಡೆದಿದ್ದು, ನಿಂತೋಗಿತ್ತು. ಈಗ ಅದಕ್ಕೆ ಚಾಲನೆ ದೊರೆತಿದೆ ಇವತ್ತು. ಹಾಗೆ ಈಗ ಉಳಿದಿರುವಂಥ ಯಾವ್ಯಾವ ಕೆಲಸಗಳು ಬಾಕಿ ಇದಾವೆ, ಅವನ್ನ ಇವತ್ತು ನಗರೋತ್ಥಾನದವರು ಹಮ್ಮಿಕೊಂಡಿದ್ದಾರೆ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.